ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫೈನಲಿ ನಾನು ಅಂದ್ಕೊಂಡು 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 ಇವಾಗ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಹಾಕಿ, ಲೈಕ್, ಶೇರ್, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ನನ್ನ ಮೊದಲನೇ ಬ್ಲಾಗ್ ಆಗಿರೋದ್ರಿಂದ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀನಿ. ಇಲ್ಲಿಂದ ನನ್ನ ವ್ಲಾಗಿಂಗ್ ಜರ್ನಿ ಸ್ಟಾರ್ಟ್ ಆಗುತ್ತೆ. Let's go guys. ಎಲ್ರಿಗೂ ನಮಸ್ಕಾರ. ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತಂದರೆ ಮೊದಲು ನಮ್ಮ ತಂದೆ ತಾಯಿ ಆಶೀರ್ವಾದ, ಅದಾದಮೇಲೆ ದೇವರ ಆಶೀರ್ವಾದ. ಮೈಸೂರಲ್ಲಿರೋ ಚಾಮುಂಡಿ ಬೆಟ್ಟ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಪಡ್ಕೊಂಡು ಈ ಕೆಲಸನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ತುಂಬ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿ, ಬಡವ್ರನ್ನ, ಬಡ ಕಲಾವಿದರನ್ನ ಬೆಳೆಸಿ.
ಸೊ ಯಾ, ಇಲ್ಲಿಂದ ಎಂಟ್ರೆನ್ಸು. ಮುಂದೆ ಜನ ಇದ್ದಾರೆ ಏನೋ ಗೊತ್ತಿಲ್ಲ, ಬಟ್ ಇಲ್ಲಿ ಕಡಿಮೆ ಅವರೇ. ಸಂಡೇ ಅಲ್ವಾ, ಮುಂದೆ ಜನ ಇದ್ದೇ ಇರ್ತಾರೆ. ಬಟ್ ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಮುಂದೆ ಜನ ಇದ್ದರೂ ಇಲ್ಲ ಅಂತಂದರೂ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಲೇಬೇಕು, ಯಾಕಂದರೆ ಅದಕ್ಕೋಸ್ಕರನೇ ಬಂದಿರೋದಲ್ವಾ. ನಿಮ್ಮ ಜೀವನದಲ್ಲೂ ಒಂದೊಳ್ಳೆ ಕೆಲಸ ಮಾಡ್ತಿದ್ದೀವಿ ಅಂದರೆ ಅದನ್ನು ಅನ್ಕೋಬೇಡಿ, ಮಾಡಿ ಮುಗಿಸ್ಬಿಡಿ. ಯಾಕಂದರೆ ಟೈಮ್ ತುಂಬ ಕಡಿಮೆ ಇದೆ. ಓಕೆ ಓಕೆ, ಫಸ್ಟು ಬಂದು ಕೆಲಸ ಮುಗಿಸೋಣ. ಇಲ್ಲಿ ತುಂಬ ಕಾಲು ಖಾಲಿ ಹೊಡಿತೈತೆ. ಬಟ್ ಮೈಸೂರಿಗೆ ಬಂದು ಚಾಮುಂಡಿ ಬೆಟ್ಟಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ಗಾಯ್ಸ್. ಯಾರ್ಯಾರು ಬಂದಿಲ್ಲ ನೀವು ಒಂದ್ಸಲ ವಿಸಿಟ್ ಮಾಡಿ ಗಾಯ್ಸ್. ಈ ಅಣ್ಣ ಇವಾಗ ಹೋದ್ರಲ್ಲ, ಅವ್ರು ಹೇಳಿದ್ರು ಮುಂದೆ ಸಿಕ್ಕಾಪಟ್ಟೆ ಕ್ರೌಡ್ ಐತೆ, ಅದಕ್ಕೆ ವಾಪಸ್ ಹೋಗ್ತಿದ್ದೀವಿ ಅಂತಂದರು. ಬಟ್ ನಾವು ಹಂಗಲ್ಲ, ಹೋಗೇ ಹೋಗ್ತೀವಿ. ಬಟ್ ಹುಷಾರಾಗಿ ಹೋಗ್ಬೇಕಷ್ಟೆ.
ಈ ರೀಲ್ಸ್ ಮಾಡಬೇಕಾದ್ರೆ ಅಷ್ಟೇನು ಭಯ ಅಂತ ಅನ್ಸಲ್ಲ, ಆದರೆ ಈ ವ್ಲಾಗ್ ಮಾಡಬೇಕಾದ್ರೆ ತುಂಬ ಭಯ ಆಗುತ್ತೆ. ನನಗೊಬ್ಬನಿಗೇನೂ ಇಲ್ಲ, ಕೆಲವ್ರಿಗೆ ಏನೋ ಅದಂತೂ ಅರ್ಥ ಆಗ್ತಿಲ್ಲ. ಆದರೂ ಮೊದಲನೇ ವ್ಲಾಗ್ ಅಲ್ವಾ, ತುಂಬ ಒಂಥರ ಸ್ಟೇಜ್ ಫಿಯರ್ ಥರ. ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ ಗಾಯ್ಸ್. ಆಗ್ತಿಲ್ಲ ಗಾಯ್ಸ್. ನಾರ್ಮಲ್ ಡೇಸಲ್ಲಿ ಎಂಟ್ರೆನ್ಸಲ್ಲೇ ಬೇಗ ಹೋಗಿ ಬೇಗ ದರ್ಶನ ಮಾಡ್ತಿದ್ವಿ. ಸ್ಟಾರ್ಟಿಂಗ್ ಸ್ವಲ್ಪ ಜನ ಇರಲಿಲ್ಲ, ಬಟ್ ಇವಾಗ ಜನ ಜಾಸ್ತಿ ಆಯ್ತಾರೆ ಗಾಯ್ಸ್. ನೋಡಿ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಚೆನ್ನಾಗೈತೆ. ಯಾಕಂದರೆ ರಶಲ್ಲಿ ಜನಗಳಿಗೂ ತೊಂದರೆ ಆಗಬಾರ್ದು. ಮತ್ತು ಇವಾಗ ನೀವೇ ನೋಡಿದ್ದೀರ ಈ RCB ಮತ್ತು ಈ ಕುಂಭಮೇಳ ಅಲ್ಲೆಲ್ಲ ಜನ ತುಂಬ ಸತ್ತೋಗ್ಬಿಟ್ಟವ್ರೆ. ಅದಕ್ಕೆ ಇದನ್ನಾದ್ರೂ ಗಮನಕ್ಕೆ ತಗೊಂಡು ನಮ್ಮ ಗೌರ್ಮೆಂಟು ಒಂದೊಳ್ಳೆ ಕೆಲಸ ಮಾಡ್ತೈತೆ.
ನೋಡಿ ಫ್ರೆಂಡ್ಸ್, ಚಾಮುಂಡಿ ಬೆಟ್ಟ ತಿರುಪತಿ ಆಗ್ಬಿಟ್ಟೈತೆ. ನಮ್ಮ ಕತೆ ಮುಗೀತು ಇವತ್ತು. ಆದರೂ ತಾಯಿ ದರ್ಶನ ಮಾಡಲೇಬೇಕು, ವರ್ಷಕ್ಕೊಂದ್ಸಲ ಅಲ್ವ ಬರೋದು. ಆಷಾಢ ಮಾಸ, ಅದಕ್ಕೋಸ್ಕರ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಗೈಸ್, ತಾಯಿ ಚಾಮುಂಡೇಶ್ವರಿ ಗುಡಿ ಒಂದು ಕಡೆ ಆದರೆ ಈ ಸಣ್ಣ ಪುಟ್ಟ ದೇವಸ್ಥಾನ ಗುಡಿ ಗೋಪುರಗಳು ಒಂದು ಕಡೆ. ತಾಯಿ ಚಾಮುಂಡೇಶ್ವರಿ ಗೋಪುರ, ಇದು ಚಿಕ್ಕ ಕೊಳ, ಅದ್ರ ಪಕ್ಕದಲ್ಲೂ ಒಂದು ದೇವಸ್ಥಾನ. ಫೈನಲಿ ದರ್ಶನ ಎಲ್ಲ ಮುಗೀತು ಗೈಸ್. ಇದು ದೇವಸ್ಥಾನದ ಬ್ಯಾಕ್ ಸೈಡ್. ತುಂಬ ಅಂದರೆ ತುಂಬ ಕ್ರೌಡ್ ಆಗುತ್ತೆ ಆ ಥರ ಟೈಮಲ್ಲಿ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಬನ್ನಿ. ಇದೆಲ್ಲ ಬ್ಯಾಕ್ ಸೈಡು ನೋಡಿ, ಇದೆಲ್ಲ ಬ್ಯಾಕ್ ಸೈಡು. ನನ್ನ ಮೈಂಡು ತುಂಬ ಬ್ಲ್ಯಾಂಕ್ ಆಗಿಬಿಟ್ಟಿದೆ ಗೈಸ್. ಏನಂದರೆ ಒಂದು ರೀಲ್ಸ್ ಮಾಡಬೇಕಾದ್ರೆ ಈ ಥರ ನರ್ವಸ್ ಫೀಲ್ ಆಗಲ್ಲ, ವ್ಲಾಗ್ ಮಾಡಬೇಕು ಅಂತಂದರೆ ನರ್ವಸ್ ಆಗುತ್ತೆ, ಯಾಕಂತ ಗೊತ್ತಿಲ್ಲ. ಬಟ್ ಒಂದೆರಡು ಮೂರು ವೀಡಿಯೋ ಆದಮೇಲೆ ತುಂಬ ಚೆನ್ನಾಗಿ ಮಾಡ್ತೀನಿ, ನರ್ವಸ್ ಎಲ್ಲ ಬಿಡ್ತೀನಿ, ಮತ್ತು ನಿಮಗೆ ಎಂಟರ್ಟೈನ್ಮೆಂಟ್ ಆಗಿ ಇರ್ತೀನಿ. ಮತ್ತು ಹೊಸ ಹೊಸ ವೀಡಿಯೋ ಯಾವುದೇ ಥರ, ಈಗ ಒಂದು ಫನ್ನಿ ವೀಡಿಯೋ ಆಗಿರ್ಬೋದು, ಪ್ರ್ಯಾಂಕ್ ವೀಡಿಯೋ ಆಗಿರ್ಬೋದು, ಯಾವುದೇ ವೀಡಿಯೋ ಆಗಲಿ ನಾನು ಸ್ಟಾರ್ಟ್ ಮಾಡ್ತೀನಿ ಗೈಸ್. ಇದಕ್ಕೆ ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟು ಬೇಕು ಅಂತ ನಾನು ಕೇಳ್ಕೊತಿದ್ದೀನಿ. ಫೈನಲ್ ಎಲ್ಲ ಮುಗಿಸ್ಕೊಂಡು CBSಗೆ ಬಂದ್ವಿ ಗೈಸ್. ವ್ಲಾಗ್ ಇನ್ನೂ ಸ್ವಲ್ಪ ಕಂಟಿನ್ಯೂ ಆಗುತ್ತೆ. ಇನ್ನೊಂದು ಜಾಗ ಇದೆ, ಇನ್ನೊಂದು ಜಾಗ ಕರ್ಕೊಂಡು ಹೋಗ್ತೀನಿ ನಿಮಗೆ. ಬನ್ನಿ, let's go. Almost ಎಲ್ಲ ಈ ಪ್ಲೇಸ್ ನೋಡಿರ್ತೀರ. ಮೈಸೂರು ಪ್ಯಾಲೇಸು ಲೆಫ್ಟ್ ಸೈಡು ನೋಡಿ, ಇದೆ, ಚೆನ್ನಾಗೈತೆ ಅಲ್ವಾ? ಪಾರಿವಾಳ ಇತ್ತು ಗೈಸ್ ಇಲ್ಲಿ, ಎಲ್ಲ ಆರಿಸ್ಬಿಟ್ಟವ್ರೆ ಫೋಟೋಶೂಟ್ ವೀಡಿಯೋಗೋಸ್ಕರ. ಪಾಪ ಅವು ಮೇವನ್ನು ಮೇಯಂಗಿಲ್ಲ ಗಾಯ್ಸ್. ಮದುವೆ ಮನೆ ಚೌಟ್ರಿಲಿ ಇರಲ್ಲ ಗಾಯ್ಸ್ ಜನ, ಅಷ್ಟೊಂದು ಜನ ಇದ್ದಾರೆ ನೋಡಿ. ಎಲ್ಲಿ ಅಂತ ಕೇಳ್ತೀರಾ? ಮೈಸೂರು ಹನುಮಂತ ಹೋಟೆಲ್.
ನೋಡಿ, ಫುಲ್ಲು ಜನ. ಗೈಸ್, ಫೈನಲಿ ಇಷ್ಟು ನನ್ನ ಮೊದಲನೇ ವ್ಲಾಗ್ ಆಗಿದೆ. ವಿಡಿಯೋ ಹೆಂಗೆ ಬಂದಿದೆ ಏನು ಗೊತ್ತಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.
ಗೈಸ್, ಇಷ್ಟು ದಿನ ಅನ್ಕೋತಿದ್ದೆ ವೀಡಿಯೋ ಮಾಡೋದು ಎಡಿಟ್ ಮಾಡೋದು ಅಂತ, ಬಟ್ ಈ ವ್ಲಾಗ್ ಎಡಿಟ್ ಮಾಡೋಕ್ಕೆ ಕೂತ್ಕೊಂಡ್ಮೇಲೆ ಹ್ಯಾಟ್ಸ್ ಆಫ್ ಟು ವ್ಲಾಗರ್ಸ್.
ನಿಮ್ಮನ್ನೇ ಎಂಟರ್ಟೈನ್ ಮಾಡೋಕ್ಕೋಸ್ಕರ ವ್ಲಾಗರ್ಸು ತುಂಬ ಕಷ್ಟಪಡ್ತಾರೆ. ಅದಕ್ಕೋಸ್ಕರ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಗೈಸ್. ಬಾಯ್.